ಏನ್ ಕೇಳಿ ನೀನು ಆರಾಮಿದೀಯಾ?
ಅನ್ಕೊಂಡಿದೀನಿ ಕಣಪ್ಪ, ಇವತ್ತು ಇರ್ಬೇಕು ಅನ್ಕೊಂಡಿದೀನಿ ನಾನು.
ನೀನು ಯಾವ ಸ್ಕೂಲು?
ನಮ್ಮ ಸೀನಿಯರು, ನಮ್ಮ ಇಬ್ರು CHOs, ನನ್ನ ಸ್ಟಾಫ್ ನರ್ಸ್ ಬೇರೆ ಇಲ್ವಲ್ಲಪ್ಪ.
ಅಲ್ಲೇ ಇದೇ ಸ್ಕೂಲ್ ತಾನೆ? ಇವ್ರು ನಿಮ್ಮ ಹೆಡ್ ಮಾಸ್ಟರ್ ತಾನೆ? ಇದು ನಿಮ್ಗೆ ದುಡ್ಡು ಕೊಟ್ಟವ್ರು ಯಾರು?
ನಾನು, ನಮ್ಮಿಬ್ರು CHOs, ನಮ್ಮ ಸೀನಿಯರು, ನಮ್ಮ ಸಿಸ್ಟರು ಇರ್ತೀವಿ.
ಮನೆಯಿಂದ ಕೇಕ್ ಯಾರು ತಗೊಂಬಂದ್ರಿ ನೀವು? ಕಟ್
ಯಾವ್ದಾದ್ಮೇಲೆ ಇಷ್ಟು ಸ್ಯಾಂಪಲ್ ಕಲೆಕ್ಟ್ ಮಾಡಕ್ ಯಾವ್ದು ಸ್ಯಾಂಪಲ್ ಇಲ್ಲ, ಈಗ ಎಲ್ಲದಕ್ಕೂ ಸ್ಟಾಪ್
ನೋಡಿ, ಸ್ನೇಹಿತರುಗಳು ಅವೆಲ್ಲ. ಹೆಸರೇನು? ಹಾ, ಎಲ್ಲಿ ತಿಂದ್ರಿ ನೀವು? ಅಲ್ಲ ತಾಯಿ, ಕೇಕ್ ತಿನ್ನೋದೆಲ್ಲಿ? ಹಾ, ಎಲ್ಲಿ ಎಲ್ಲಿ?
ಸ್ವಲ್ಪ ಈ ಕಡೆ ಬನ್ನಿ.
ಇಲ್ಲ, ಸ್ಕೂಲಲ್ಲೇ ಅಲ್ಲೇ.
Sir, bakery.
ಎಷ್ಟು ಜನಕ್ಕೆ ಆಗಿತ್ತಂದ್ರೆ? ಎಷ್ಟು ಜನಕ್ಕೆ ಒಟ್ಟು ಗೊತ್ತಿಲ್ಲ. ನಿನ್ನಲ್ಲಿ ನಿಮ್ಗಾಗಿದೆ. ಈಗ ಆರಾಮ? ಇದೆಲ್ಲ ತಿನ್ಬಾರ್ದು. ಊಟ ಮಾಡ್ಕೋಬೇಕು, ಬಿಸಿ ಊಟ ಮಾಡ್ಕೋಬೇಕು, ಚೆನ್ನಾಗಿ ಓದ್ಬೇಕು. ತಂದೆ ತಾಯಿಗಳು ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ಬಾರ್ದು ಮಕ್ಕಳಿಗೆ. ಕೊಡದೆ ಹೆಂಗೆ ತಗೊಂಡ್ರೆ ಅಂಗಡಿಯಲ್ಲಿ, ಬೇಕ್ರಿಲಿ? ನಾನು ಮತ್ತೆ ಪುಣೆಯಿಂದ ಕರ್ಕೊಂಡಿಲ್ಲ ನೀವು. ಮತ್ತೆ ಇವ್ರು ರೆಸ್ಪಾನ್ಸಿಬಲ್ ಹೆಡ್ ಮಾಸ್ಟರ್ ನೀವು.
ಸರ್, ಫೋನ್
ಫೋನ್ ಮಾಡಿದ ತೆಗೆದು ಸಿಕ್ಕಿಲ್ಲ. SC STಗಳು ಕುಂದು ಕೊರತೆ ಸಭೆ ನನಗೆ 4 ಗಂಟೆ ಗಂಟೆ ಇತ್ತು.
ಹುಷಾರಾಗ ಸರ್.
ಈಗ ನೀವು ಜಾಬ್ ನಾನು ತಿಳಿಸ್ತೀನಿ. ನಿಮ್ಮ ನಂಬರು ಆಚೆ ಈಚೆ ಆಗಿತ್ತು. ಬೆಳಗ್ಗಿಂದ 4 ಗಂಟೆವರೆಗೂ SC ST ಕುಂದು ಕೊರತೆ ಸಭೆ. ನಾನು ಅಲ್ಲಿ ಮುಗಿಸ್ಕೊಂಡು ಬಂದೆ. ಯಾರು ಕೇಕ್ ತಂದಿದ್ದಾರೆ?
ಹೊರಗಡೆ ತಿಂದಿರೋದು ಸರ್.
ಯಾರು ತಂದರು?
ಕೇಕ್ ಹುಡುಗರು.
ಯಾರ್ಯಾರು ಹುಡುಗರು? ನೀವೇ ಕಳಿಸ್ತೀವಿ ಹೊರಗೆ?
ಇಲ್ಲ ಸರ್, ಅವರೇ.
ಅವರು ಎಷ್ಟು ಜನ ಮಕ್ಕಳು?
ಅವರು ಇಲ್ಲಿ ರಾಮನಹಳ್ಳಿ ಬೇಕರಿಯಿಂದ ತಿಂದಿರೋದು.
ಏ ಸ್ವಾಮಿ, ಮತ್ತೆ ಹೇಳ್ತಿರು 20 ಮಕ್ಕಳು.
ಒಂದು 20, 22 ಮಕ್ಕಳು.
20 ಮಕ್ಕಳು ಸ್ಕೂಲ್ ಅವ್ರು ಯಾಕೆ ಯಾಕೋದ್ರು?
ಹೊರಗಡೆ ತಿಂದಿರೋ ಸರ್, ಊಟ
ಪರ್ವತ ತಿಂದಿರ?
ಅಲ್ಲ, ಸ್ಕೂಲ್ ಅವಧಿ ಬಿಟ್ಟ ಮೇಲೆ.
ಅಲ್ಲ, ಸ್ಕೂಲ್ ಅವಧಿ ಬಿಟ್ಟ ಮೇಲೆ ಯಾವ ಸ್ಕೂಲ್?
ತಿಂದಿರೋದು.
ಎಷ್ಟು ತಿಂದ ಇದು?
ಅದೆಲ್ಲ ಒಂದು 4, 4:30 ಮೇಲೆ ತಿಂದಿರೋದು.
ಯಾವತ್ತು?
ಮೊನ್ನೆ.
ಮೊನ್ನೆ ದಿನ, ನೆನ್ನೆ ದಿನ ಅಲ್ವಾ?
ಮೊನ್ನೆ.
ಅದು ಸ್ಕೂಲ್ ಬಿಟ್ಟ ಮೇಲೆ ಮಾಡಿರೋದ? ತಿಂದು ಆಮೇಲೆ ಪುನಃ ಸ್ಕೂಲ್ ಬಂದಿರಲ್ಲ ಈಗ?
ಸ್ಕೂಲ್ ಬಂದಿದ್ದು ಮಕ್ಕಳೆಲ್ಲ ಬಂದಿದ್ರು ಸರ್. ಎಲ್ಲ ಮಕ್ಕಳು ಚೆನ್ನಾಗಿದ್ದಾರೆ ಸರಿ ಬಂದಿದ್ರು.
ಎಲ್ಲ ಮಕ್ಕಳು ಚೆನ್ನಾಗಿದ್ರು.
ಇವು ಕೇಕ್ ತಿಂದಿರೋ ಮಾತ್ರ ಒಂದು 20 ಮಕ್ಕಳು ಸರ್, 22 ಮಕ್ಕಳು.
ಎಷ್ಟು ಜನ? ಅಂದ್ರೆ ಇಲ್ಲಿ ತಿಂದಿರೋದು ಬೆಳಗ್ಗೆ ಅಷ್ಟೊತ್ತವರೆಗೂ ಗೊತ್ತಾಗಿಲ್ವಾ?
ನೈಟು ಅವ್ರಿಗೆ ಆಗಿರೋ. ನಮ್ಮ ಸ್ಕೂಲ್ ಬಂದೇ ಇಲ್ಲ ಸರ್ ಈ ಮಕ್ಕಳು.
ಬಂದಿಲ್ವಾ?
ಬಂದಿಲ್ಲ, ಬೇರೆಯವ್ರಿಗೆ
ಬಂದಿಲ್ಲ ಸರ್ ಇವರು.
ಬೆಳಿಗ್ಗೆ ಬಂದಿಲ್ಲ.
ಬಂದಿರೋದು. ಬಂದಿಲ್ಲ.
ಬೆಳಿಗ್ಗೆ ಬಂದಿಲ್ಲ ಸರ್.
ಈಗ ಮನೆಯಿಂದ ತಿಂದಿರೋದು.
ಆ ಮನೆಯಿಂದ ಇಲ್ಲೇ ಬಂದಿರೋದು.
ಮನೆಯಿಂದ ಇಲ್ಲಿ ಬಂದಿರೋದು ಸರ್.
ಪೋಷಕರು ಏನು ಹೇಳ್ತಾರೆ?
ಪೋಷಕರು ಅದೇ ರಾತ್ರಿ ಹೊಟ್ಟೆ ನೋವು
ಅದೇ ರಾತ್ರಿ ಮಿಡ್ ನೈಟ್ ಇಂದ 1 ಗಂಟೆ ರಾತ್ರಿ, 2 ಗಂಟೆ ರಾತ್ರಿಯಿಂದ ವಾಮಿಂಟು, ಹೊಟ್ಟೆ ನೋವು.
3 ಗಂಟೆಯಿಂದ ಸರ್ ಆಗಿದ್ದು, 3 ಗಂಟೆಯಿಂದ.
ನಾನು ರಾಜೇಂದ್ರ ಫೋನ್ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ
ನಮ್ಮ ಸ್ಕೂಲ್ ಬಂದಿಲ್ಲ ಸರ್ ಬೆಳಿಗ್ಗೆ ಮಕ್ಕಳು.
ಯಾರು ಮಕ್ಕಳು ಬಂದಿಲ್ಲ ಸರ್ ಯಾರು.
ಆಯಿತು, ನಿಮ್ಮ CRP BC ಇವರು ಹೇಳ್ಬೇಕು ನೀವು.
ಹೇಳ್ಬೇಕು ಊರಿಗೆ.
ಇವ್ರು ಹೇಳಿಲ್ಲ ಅಂದ್ರೆ ಗೊತ್ತಾಗಲಿಲ್ಲ ನನಗೆ ವಿಷಯ.
ಹೇಳಿ ಸರ್, ಹೇಳಿ.
ಆಮೇಲೆ MLA ಅವರು ಡಾಕ್ಟ್ರ್ ಫೋನ್ ಮಾಡಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಆಮೇಲೆ ನೋಡ್ಕೊಂಡು ನೋಡ್ಕೊಂಡು ಬರಪ್ಪ ಅಂತ ಆಯಿತು. ಓಕೆ, ಸ್ವಲ್ಪ ಮಕ್ಕಳು ಇದ್ದಾರೆ ಶಿಸ್ತು.
ಈ ಮಕ್ಕಳು ನಮ್ಮ ಬೆಳಿಗ್ಗೆ ನಮ್ಮ ಶಾಲೆಗೆ ಬಂದಿಲ್ಲ.
ಆಯ್ತು, ಅವ್ರಿಗೆ ಸರಿಯಾಗಿ ಅವ್ರ ಆರೋಗ್ಯ ಚೆನ್ನಾಗಾದ್ಮೇಲೆ ಒಂದು ದಿನ ಚರ್ಚೆ ಇಲ್ಲ.
ನೈಟು ಅವ್ರಿಗೆ ಸೆಟ್ ಆಗಿದೆ.
ಆಮೇಲೆ ಬಂದು ನಾಳೆ ರೆಸ್ಟ್ ಮಾಡ್ತೀನಿ, ಸೋಮವಾರ ಬರ್ತೀನಿ.
ಹೇಳಿದೆ ಸರ್.
ಸೋಮವಾರ ಬರ್ತೀನಿ.
ಹೇಳಿದೆ ಸರ್.
ನೋಡಿ, ಎಲ್ಲ ಸುಮ್ಮನೆ ಸಮಸ್ಯೆಗಳು ಏನೇನಾಗ್ತಾವೆ. ಬನ್ನಿ.
ಬೇದಿ ಆಯಿತು.
ಏನಾಯಿತು?
ಬೇದಿ.
ಹಾಂ ಹಾಂ, ಹೇಗಾಯಿತು ಪುಟ್ಟ ಅದು?
ವಾಮಿಟ್ ಆಗಿಲ್ಲ,
ವಾಮಿಟ್ ಆಗಿಲ್ಲ.
ಹ್ಞೂ ಪುಟ್ಟ, ಈಗ ನೀನು ಕೇಕ್ ತಿಂದ್ರಿ ಅಂತ ಹೇಳ್ತಿದ್ದಾರೆ, ಏನಾಯಿತು ಅಲ್ಲಿ ಶಾಲೆಯಲ್ಲಿ?
ಬರೀ ಬೇದಿ.
ಎಷ್ಟು ಜನ ಇದ್ರಿ ಪುಟ್ಟ?
ಸರ್, 116 ಜನ.
ಹಾಂ,
ಸರ್, 116 ಜನ
116 ಜನಕ್ಕೂ ಇದೇ ಥರ ಆಗಿದೆಯಾ? ಎಷ್ಟು ಜನಕ್ಕಾಗಿದೆ ಪುಟ್ಟ?
ಏಯ್ತ್ ನೈನ್ತ್ ಅವ್ರು ಮಾತ್ರ.
ಹ್ಞೂ, ಏನಾಯಿತು ಆ್ಯಕ್ಚುಲಿ ಅದು?
ಸರ್, ಗೊತ್ತಿಲ್ಲ.
ಹ್ಞೂ, ಒಟ್ನಲ್ಲಿ ಭೇದಿ ಆಗಿದೆ ಅಷ್ಟೇ.
ನಾವು ಹೊರ್ಗಡೆಯಿಂದ ಕೇಕ್ ತಂದಿದ್ವಿ.
ಹೊರಗಡೆಯಿಂದ ಕೇಕ್ ತಿನ್ಕೊಬಂದ್ರಾ? ಸ್ಕೂಲಲ್ಲಿ ಏನಾದ್ರು ತಿಂದಿದ್ರಾ? ಏನು ಮಾಡಿಲ್ಲ.
ಇಲ್ಲ.
ಅಷ್ಟು ಜನ ಎಲ್ಲೋಗಿದ್ರಿ ಹಾಗಾದರೆ 150 ಜನ?
ನಾವು ಹೊಸ ವರ್ಷದ ದಿನ ಕೇಕ್ ಎಸ್ತಿದ್ವಿ.
ಹ್ಞೂ, ಓಕೆ. ನಿಮ್ಮ ಮಾಸ್ಟ್ರು ಬಿಟ್ರಾ ಹೊರಗಡೆ ಹೋಗೋದಕ್ಕೆ ನಿಮ್ಮ 150 ಜನಕ್ಕೆ?
ಸರ್, ಇಲ್ಲ.
ಬಿಡಲಿಲ್ವಾ? ನೀವೆಲ್ಲ ಹೆಂಗೆ ಹೋದ್ರಿ ಹಾಗಾದರೆ?
ಸರ್, ಅಲ್ಲೇ ಮಾಡ್ದೋ ಕ್ಲಾಸಲ್ಲಿ 3 ಗಂಟೆ ಮೇಲೆ ಕೇಳ್ಕೊಂಡು.
ಕೇಕ್ ಕ್ಲಾಸಲ್ಲೇ ಕಟ್ ಮಾಡಿದ್ರಾ? ಓಕೆ. ಏನಾಯಿತು ಆ್ಯಕ್ಚುಲಿ ಅಲ್ಲಿ? ಎಲ್ಲ ತಿಂದ್ರಾ ಆವಾಗ ಕೇಕು?
ಎಲ್ಲ ತಿಂದು.
ಹ್ಞೂ, ತಿಂದಮೇಲೆ ಈ ಥರ ಆಗಿರೋದಾ?